ಶಶಿಕುಮಾರ್ ಎಂಬವರು ಬೆಂಗಳೂರಿನಲ್ಲಿ ಸರಾಸರಿ ಕುಟುಂಬದಿಂದ ಬಂದವನು. ಇಂಜಿನಿಯರಿಂಗ್ ಮುಗಿಸಿದರೂ ಸರಿಯಾದ ಉದ್ಯೋಗ ಸಿಗದೆ ಆತ ಮಾನಸಿಕವಾಗಿ ಹತಾಶನಾಗಿದ್ದ. ಮನೆವಾಸಿಗಳ ಸಹಾಯದಿಂದ ಜೀವನ ಸಾಗಿಸುತ್ತಿದ್ದ. ಒಂದು ದಿನ ಅವರ ಗೆಳೆಯ ವಿಜಯ್ ಒಂದು ನವೀನ ಅವಕಾಶದ ಬಗ್ಗೆ ಹೇಳಿದರು. ಅದು ನೆಟ್ವರ್ಕ್ ಮಾರ್ಕೆಟಿಂಗ್. ಮೊದಲು ಶಶಿಕುಮಾರ್ ನಂಬಲಿಲ್ಲ. ಇದು ವಂಚನೆ ಅಂತ ಕೇಳಿದ್ದೀನಿ ಅಂದ. ಆದರೆ ವಿಜಯ್ ಮಾತನಾಡಿದ ರೀತಿಯಲ್ಲಿ ಆತಿಥ್ಯವಿತ್ತು, ಪ್ರಾಮಾಣಿಕತೆಯೂ ಇತ್ತು. ಆ ಕಾರಣದಿಂದ ಶಶಿಕುಮಾರ್ ಒಂದು ಸಣ್ಣ ಪ್ಯಾಕೇಜ್ ಖರೀದಿ ಮಾಡಿ ಪ್ರಯತ್ನಿಸಲು ನಿರ್ಧರಿಸಿದರು. ಆದಾಯ ಮೊದಲ ತಿಂಗಳು ಶೂನ್ಯ, ಎರಡನೇ ತಿಂಗಳು 1500 ರೂಪಾಯಿ. ಆದರೆ ಆತ ಕುಳಿತಿಲ್ಲ. ಪ್ರತಿದಿನ 2ರಿಂದ 3 ಗಂಟೆಗಳ ಕಾಲ ಕೆಲಸ ಮಾಡಿದ. ಸ್ನೇಹಿತರು, ಸಂಬಂಧಿಕರು, ಅನ್ಯರೊಂದಿಗೆ ಆ ಕಂಪನಿಯ ಉತ್ಪನ್ನಗಳ ಬಗ್ಗೆ ಪ್ರಾಮಾಣಿಕವಾಗಿ ಹಂಚಿಕೊಳ್ಳುತ್ತಿದ್ದ. 6 ತಿಂಗಳ ನಂತರ ಶಶಿಕುಮಾರ್ 25,000 ರೂಪಾಯಿ ತಿಂಗಳ ಆದಾಯ ಗಳಿಸುತ್ತಿದ್ದರು. ಒಂದು ವರ್ಷದ ಒಳಗಾಗಿ ಅವರು ತಮ್ಮದೇ ಒಂದು ತಳಹದಿ ನಿರ್ಮಿಸಿ ಅನೇಕ ಜನರಿಗೆ ತರಬೇತಿ ನೀಡಿ ಸಹಾಯ ಮಾಡುತ್ತಿದ್ದರು. ಈಗ ಅವರು ತಿಂಗಳಿಗೆ 1.5 ಲಕ್ಷ ರೂಪಾಯಿ ಗಳಿಸುತ್ತಿದ್ದಾರೆ. ತಮ್ಮದೇ ಕಾರು, ಮನೆ ಹೊಂದಿದ್ದಾರೆ. ಇದನ್ನೆಲ್ಲ ಅವರು ಸಹಕಾರ ಹಾಗೂ ಶ್ರದ್ಧೆ ಮೂಲಕ ಸಾಧಿಸಿದ್ದಾರೆ.